Hi guys, welcome to Prakruthi academy. Kannada ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ. ಆಪ್ಷನ್ಸ್ ಎ ಉಪನ್ಯಾಸ ವಿಧಾನ, ಆಪ್ಷನ್ಸ್ ಬಿ ಪಠ್ಯಪುಸ್ತಕ ವಿಧಾನ, ಆಪ್ಷನ್ ಸಿ ಯೋಜನಾ ವಿಧಾನ, ಆಪ್ಷನ್ ಡಿ ನಿಗಮನ ವಿಧಾನ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಇದಕ್ಕೆ ಯೋಜನಾ ವಿಧಾನ ಎಂಬುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನವಾಗಿದೆ. ಇದರಿಂದ ರೈಟ್ ಆನ್ಸರ್ ರೈಟ್ ಆನ್ಸರ್ ಬಂದ್ಬಿಟ್ಟು ಯೋಜನಾ ವಿಧಾನವಾಗಿದೆ. ಪ್ರಶ್ನೆ ಸಂಖ್ಯೆ ಎರಡು, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ತ ಉಗ್ಗುವಿಕೆ ದೋಷ. ಆಪ್ಷನ್ಸ್ ಎ ಆಲಿಸುವಿಕೆಯ ದೋಷ, ಆಪ್ಷನ್ಸ್ ಬಿ ಮಾತುಗಾರಿಕೆಯ ದೋಷ, ಆಪ್ಷನ್ ಸಿ ಓದುಗಾರಿಕೆಯ ದೋಷ, ಆಪ್ಷನ್ ಡಿ ಬರವಣಿಗೆಯ ದೋಷ. ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ತ ಉಗ್ಗುವಿಕೆಯ ದೋಷಕ್ಕೆ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮಾತುಗಾರಿಕೆಯ ದೋಷ ಸರಿಯಾದ ಉತ್ತರ ಆಗಿರುತ್ತೆ, ಆಪ್ಷನ್ಸ್ ಬಿ. ಪ್ರಶ್ನೆ ಸಂಖ್ಯೆ ಮೂರು, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ, ತುಂಬ ಇಂಪಾರ್ಟೆಂಟ್ ಇದು. ಆಪ್ಷನ್ಸ್ ಎ ಅನುಗಮನ ಪದ್ಧತಿ, ಆಪ್ಷನ್ಸ್ ಬಿ ನಿಗಮನ ಪದ್ಧತಿ, ಆಪ್ಷನ್ ಸಿ ಪ್ರಶ್ನೋತ್ತರ ಪದ್ಧತಿ, ಆಪ್ಷನ್ ಡಿ ಉಪನ್ಯಾಸ ಪದ್ಧತಿ. ಮೂರನೇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ನಿಗಮನ ಪದ್ಧತಿ. ಸೂತ್ರದಿಂದ ಉದಾಹರಣೆ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿಯನ್ನು ನಿಗಮನ ಪದ್ಧತಿ ಅಂತ ಕರಿತಾ ಹೋಗ್ತೀವಿ. ಅನುಗಮನ ಪದ್ಧತಿ ಎಂದರೆ ಉದಾಹರಣೆಗಳಿಂದ ಸೂತ್ರದೆಡೆಗೆ ಸಾಗುವ ವ್ಯಾಕರಣ ಪದ್ಧತಿಯನ್ನು ಅನುಗಮನ ಪದ್ಧತಿ ಅಂತ ಕರಿತಾ ಹೋಗ್ತೀವಿ. ಸಿ ಪ್ರಶ್ನೋತ್ತರ ಪದ್ಧತಿಯನ್ನು ಸಾಕ್ರಟಿಸ್ ಪದ್ಧತಿ ಎಂದು ಕರಿತೀವಿ. ಈ ಮೂರು ಮೇಲೂ ಕೂಡ ಪ್ರಶ್ನೆ ಬಂದಿದೆ, ಟಿ ಇ ಟಿನಲ್ಲೂ ಬಂದಿದೆ, ಜೊತೆಗೆ G P S T R ಎಕ್ಸಾಮಲ್ಲೂ ಕೂಡ ಬಂದಿದೆ. ಪ್ರಶ್ನೋತ್ತರ ಪದ್ಧತಿಯನ್ನು ಸಾಕ್ರೆಟಿಸ್ ಪದ್ಧತಿ ಎಂದು ಕೂಡ ಕರಿತೀವಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ. ಆಪ್ಷನ್ಸ್ ಎ ಸಂಕಲನಾತ್ಮಕ ಪರೀಕ್ಷೆ, ಆಪ್ಷನ್ಸ್ ಬಿ ನೈದಾನಿಕ ಪರೀಕ್ಷೆ, ಆಪ್ಷನ್ ಸಿ ರೂಪಣಾತ್ಮಕ ಪರೀಕ್ಷೆ, ಆಪ್ಷನ್ ಡಿ ವಾರ್ಷಿಕ ಪರೀಕ್ಷೆ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗಿರುತ್ತೆ. ವಿದ್ಯಾರ್ಥಿಗಳ ಕಲಿಕಾ ದೋಷಗಳನ್ನು ಕಂಡುಕೊಳ್ಳಲು ಬಳಸುವಂತಹ ಪರೀಕ್ಷೆಗೆ ನಾವು ನೈದಾನಿಕ ಪರೀಕ್ಷೆ ಎಂದು ಕರಿತೀವಿ.
ಪ್ರಶ್ನೆ ಸಂಖ್ಯೆ ಐದು, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು. ಆಪ್ಷನ್ಸ್ ಎ ವಿಜ್ಞಾನ ಪ್ರಯೋಗಾಲಯ, ಆಪ್ಷನ್ಸ್ ಬಿ ಭಾಷಾ ಪ್ರಯೋಗಾಲಯ, ಆಪ್ಷನ್ ಸಿ ತಂತ್ರಜ್ಞಾನದ ಪ್ರಯೋಗಾಲಯ, ಆಪ್ಷನ್ ಡಿ ಗಣಿತ ಪ್ರಯೋಗಾಲಯ. ಐದನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಭಾಷಾ ಪ್ರಯೋಗಾಲಯ. ಭಾಷಾ ಸಂವಹನ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಮಾಡಲು ನಮಗೆ ಸಹಾಯಕವಾಗುವುದು ಭಾಷಾ ಪ್ರಯೋಗಾಲಯ. ಆಪ್ಷನ್ಸ್ ಎ ಬಂದ್ಬಿಟ್ಟು ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಅಂದರೆ ಯಾವುದಾದ್ರೂ ಪ್ರಯೋಗ ಮಾಡ್ತಾ ಇದ್ದೀವಿ ಅಂತಿದ್ದಂಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಕ್ಕೆ ಅದು ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದರೆ ಅದು ವಿಜ್ಞಾನ ಪ್ರಯೋಗಾಲಯಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಇಲ್ಲಿ ಭಾಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಬಂದಿರೋದ್ರಿಂದ ಇದು ಭಾಷಾ ಪ್ರಯೋಗಾಲಯ ಆಗಿರುತ್ತೆ. ಜೊತೆಗೆ ಆಪ್ಷನ್ ಡಿ ಗಣಿತ ಪ್ರಯೋಗಾಲಯ ಅಂತಿದ್ದಂಗೆ ಗಣಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಯೋಗಾಲಯ ಇರುತ್ತೆ. ಅದಕ್ಕೇನಾದ್ರು ಪ್ರಶ್ನೆ ಗಣಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಬಂದಿದ್ರೆ ಅದು ಗಣಿತ ಪ್ರಯೋಗಾಲಯ ಆಗಿ ರೈಟ್ ಆನ್ಸರ್ ಆಗಿರುತ್ತೆ. ಆದ್ದರಿಂದ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಭಾಷಾ ಪ್ರಯೋಗಾಲಯ. ಪ್ರಶ್ನೆ ಸಂಖ್ಯೆ ಆರು, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದ ತಂತ್ರ. ಆಪ್ಷನ್ಸ್ ಎ ಪರಿವೀಕ್ಷಣಾ ತಂತ್ರ, ಆಪ್ಷನ್ಸ್ ಬಿ ವೀಕ್ಷಣಾ ತಂತ್ರ, ಆಪ್ಷನ್ ಸಿ ಆತ್ಮಕಥನ ತಂತ್ರ, ಆಪ್ಷನ್ ಡಿ ಮನೋಬಿಂಬ ರೂಪಣಾ ತಂತ್ರ. ಆರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ವೀಕ್ಷಣಾ ತಂತ್ರ, ಆಪ್ಷನ್ಸ್ ಬಿ ಅನ್ನೋದು ರೈಟ್ ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಏಳು, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ. ಆಪ್ಷನ್ಸ್ ಎ ಆಕ್ಷನ್ ರಿಸರ್ಚ್ ಇದು. ಆಪ್ಷನ್ಸ್ ಎ ಸಮಸ್ಯೆಯನ್ನು ಗುರುತಿಸುವುದು, ಆಪ್ಷನ್ಸ್ ಬಿ ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು, ಆಪ್ಷನ್ ಸಿ ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅನ್ವಯ, ಆಪ್ಷನ್ ಡಿ ದತ್ತಾಂಶಗಳ ವಿಶ್ಲೇಷಣೆ. ಏಳನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ರೈಟ್ ಆನ್ಸರ್ ಆಗಿರುತ್ತೆ. ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಬಂದ್ಬಿಟ್ಟು ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅದರ ಅನ್ವಯ. ಪ್ರಶ್ನೆ ಸಂಖ್ಯೆ ಎಂಟು, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು. ಆಪ್ಷನ್ಸ್ ಎ ಪಾಠ ಯೋಜನೆ, ಆಪ್ಷನ್ಸ್ ಬಿ ಗೃಹ ಪಾಠಗಳು, ಆಪ್ಷನ್ ಸಿ ಪರಿಹಾರ ಬೋಧನೆ, ಆಪ್ಷನ್ ಡಿ ಮೇಲ್ವಿಚಾರಣೆ. ಬೋಧನೆ ಯಶಸ್ವಿ ಆಗಬೇಕು ಅಂದರೆ ನಮಗೆ ಲೆಸನ್ ಪ್ಲ್ಯಾನ್ ಮೊದಲು ರೆಡಿ ಮಾಡ್ಕೊಬೇಕಾಗಿರುತ್ತೆ. ಅದರಿಂದ ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ನಮಗೆ ಎಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪಾಠ ಯೋಜನೆ ಆಗಿರುತ್ತೆ. ಪ್ರಸ್ತುತ ಫೈವ್ ಇಗಳನ್ನು ಬಳಸ್ಕೊಂಡು ನಾವು ಲೆಸನ್ ಪ್ಲ್ಯಾನ್ನ ಬರಿತಾ ಹೋಗ್ತೀವಿ. ಗೃಹ ಪಾಠ ಅಂತಿದ್ದಂಗೆ ಇದು ಪಾಠ ಯೋಜನೆ ಅಂದರೆ ಬೋಧನೆ ಮುಗಿದ ನಂತರ ವಿದ್ಯಾರ್ಥಿಗಳಿಗೆ ಕೊಡುವಂಥ ಹೋಮ್ವರ್ಕ್ ಆಗಿರುತ್ತೆ.
ಪ್ರಶ್ನೆ ಸಂಖ್ಯೆ ಒಂಬತ್ತು, ಸಹೃದಯಿಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು? ಆಪ್ಷನ್ಸ್ ಎ ಚರ್ಚಾಗೋಷ್ಠಿ, ಆಪ್ಷನ್ಸ್ ಬಿ ಕವಿಗೋಷ್ಠಿ, ಆಪ್ಷನ್ ಸಿ ವಿಚಾರಗೋಷ್ಠಿ, ಆಪ್ಷನ್ ಡಿ ಉಪನ್ಯಾಸ. ಒಂಬತ್ತನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕವಿಗೋಷ್ಠಿ. ಪ್ರಶ್ನೆ ಸಂಖ್ಯೆ ಹತ್ತು, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನಕ್ಕೆ ಆಪ್ಷನ್ಸ್ ಎ ಸಾಂಪ್ರದಾಯಿಕ ವಿಧಾನ, ಆಪ್ಷನ್ಸ್ ಬಿ ಅನುಗಮನ ವಿಧಾನ, ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಡಿ ನಿಯಮ ವಿಧಾನ. ನೋಡಿ, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷಾ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಹತ್ತನೇ ಪ್ರಶ್ನೆಗೆ ಪ್ರಾಯೋಗಿಕ ವಿಧಾನ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ವ್ಯಾಪಾರಿ ಪದವು ಈ ವಸ್ತುವಾಚಕ. ಆಪ್ಷನ್ಸ್ ಎ ರೂಢನಾಮ, ಆಪ್ಷನ್ಸ್ ಬಿ ಅಂಕಿತನಾಮ, ಆಪ್ಷನ್ ಸಿ ಅನ್ವರ್ಥನಾಮ, ಆಪ್ಷನ್ ಡಿ ಸರ್ವನಾಮ. ರೂಢಿಯಿಂದ ಬಂದಿರುವಂಥ ಪದಗಳಿಗೆ ರೂಢನಾಮ ಅಂತ ಕರಿತಾ ಹೋಗ್ತೀವಿ. ಗಿಡ, ಮರ, ಬಳ್ಳಿ ಇದಕ್ಕೆ ಎಕ್ಸಾಂಪಲ್ ಆಗಿದೆ. ಅಂಕಿತನಾಮ ಅಂದರೆ ಇಟ್ಟಂಥ ಹೆಸರುಗಳು, ರಾಮ, ಲಕ್ಷ್ಮಣ ಇತ್ಯಾದಿ. ಅನ್ವರ್ಥನಾಮಕ್ಕೆ ಅನ್ವರ್ಥನಾಮ ವ್ಯಾಪಾರಿ, ಶಿಕ್ಷಕ, ವಿದ್ವಾಂಸ ಇತ್ಯಾದಿ ಎಕ್ಸಾಂಪಲ್ ಕೂಡ ಇವೆಲ್ಲ ಅನ್ವರ್ಥನಾಮಕ್ಕೆ ಸಂಬಂಧಪಟ್ಟಂಥ ಉದಾಹರಣೆ ಆಗಿರುತ್ತೆ. ಆದ್ದರಿಂದ ಹನ್ನೊಂದನೇ ಪ್ರಶ್ನೆಗೆ ವ್ಯಾಪಾರಿ ಎಂಬ ಪದಕ್ಕೆ ಈ ವಸ್ತು ವ್ಯಾಪಾರಿ ಪದವು ಈ ವಸ್ತುವಾಚಕ ಅಂತ ಕೇಳಿದರೆ ಹನ್ನೊಂದನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅನ್ವರ್ಥನಾಮ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳು. ಆಪ್ಷನ್ಸ್ ಎ ಮೂವತ್ತೆರಡು ಮಾತ್ರೆಗಳು, ಆಪ್ಷನ್ಸ್ ಬಿ ಅರವತ್ನಾಲ್ಕು ಮಾತ್ರೆಗಳು, ಆಪ್ಷನ್ ಸಿ ಐವತ್ತೊಂದು ಮಾತ್ರೆಗಳು, ಆಪ್ಷನ್ ಡಿ ನೂರ ಎರಡು ಮಾತ್ರೆಗಳು. ಕಂದ ಪದ್ಯದಲ್ಲಿ ಒಟ್ಟು ನಾಲ್ಕು ಸಾಲುಗಳುಳ್ಳ ಪದ್ಯವನ್ನು ಕಂದ ಪದ್ಯ ಎಂದು ಕರಿತೀವಿ. ಜೊತೆಗೆ ಒಂದು ಮತ್ತು ಮೂರನೇ ಸಾಲುಗಳು ಸಮನಾಗಿದ್ದು ನಂತರ ಎರಡು ಮತ್ತು ನಾಲ್ಕನೇ ಸಾಲುಗಳು ಕೂಡ ಸಮನಾಗಿರುತ್ತವೆ. ಇಲ್ಲಿ ಕೇಳಿರುವ ಪ್ರಶ್ನೆ ಬಂದ್ಬಿಟ್ಟು ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ ಅರವತ್ನಾಲ್ಕು. ಪ್ರಶ್ನೆ ಸಂಖ್ಯೆ ಹದಿಮೂರು, ಪ್ರಸಾದ ಪದದ ತದ್ಭವ ರೂಪ. ಆಪ್ಷನ್ಸ್ ಎ ಅಸನಾದ, ಆಪ್ಷನ್ಸ್ ಬಿ ಪವಿತ್ರವಾದ, ಆಪ್ಷನ್ ಸಿ ಅಸಾದ, ಆಪ್ಷನ್ ಡಿ ಪರಿಪೂರ್ಣ. ಹದಿಮೂರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಅಸಾದ.
ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಈ ವಾಕ್ಯದಲ್ಲಿರುವ ಅಲಂಕಾರ. ಆಪ್ಷನ್ಸ್ ಎ ಉಪಮಾಲಂಕಾರ, ಆಪ್ಷನ್ಸ್ ಬಿ ರೂಪಕಾಲಂಕಾರ, ಆಪ್ಷನ್ ಸಿ ದುಷ್ಟಾಲಂಕಾರ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಈ ವಾಕ್ಯದಲ್ಲಿರುವ ಅಲಂಕಾರ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ, ದುಷ್ಟಾಂತ ದುಷ್ಟಾಂತ ಅಲಂಕಾರ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್. ಪ್ರಶ್ನೆ ಸಂಖ್ಯೆ ಹದಿನೈದು, ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ. ಆಪ್ಷನ್ಸ್ ಎ ವಿದ್ಯಾರ್ಥಕ ರೂಪ, ಆಪ್ಷನ್ಸ್ ಬಿ ನಿಷೇಧಾರ್ಥಕ ರೂಪ, ಆಪ್ಷನ್ ಸಿ ಸಂಭಾವನಾರ್ಥಕ ರೂಪ, ಆಪ್ಷನ್ ಡಿ ಅವಧಾರಣಾತ್ಮಕ ರೂಪ. ಹದಿನೈದನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಬಿ ನಿಷೇಧಾರ್ಥಕ ರೂಪ.